ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಕ್ಯಾಬೇಜಿಂದ ಗೋಬಿ ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಮನೆಯಲ್ಲೇ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದಕ್ಕೆ ಮೊದಲು ಕ್ಯಾಬೇಜನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಬಟ್ಲು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸಣ್ಣ ಬಟ್ಲಲ್ಲೇ, ಅಂದರೆ ಎರಡು ಸ್ಪೂನು. ಒಂದು ಬಟ್ಲು ಪೂರ್ತಿ ಅಂದರೆ ನಾಲ್ಕು ಟೇಬಲ್ ಸ್ಪೂನು ಇದಕ್ಕೆ ಕಾರ್ನ್ಫ್ಲೋರ್ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನು ಒಂದೆರಡು ಸ್ಪೂನು ಖಾರ ಹಾಕ್ಕೊಂಡಿದ್ದೀನಿ. ಖಾರ ನಿಮಗೆ ತಕ್ಕಾಗ ಹಾಕ್ಕೋಬೋದು. ಖಾರ ಜಾಸ್ತಿ ತಿನ್ನೋರು ಇನ್ನೂ ಒಂದೆರಡು ಚಮಚ ಎಕ್ಸ್ಟ್ರಾ ಹಾಕ್ಕೋಬೋದು. ಇಲ್ಲಿ ನಾನು ಟೋಟಲ್ ನಾಲ್ಕು ಚಮಚ ಖಾರನ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಎಲ್ಲದರಲ್ಲೂ ಚೆನ್ನಾಗಿ ಬೆರೆಯೋ ಹಾಗೆ ಕಲಿಸ್ಕೋಬೇಕು. ಮೊದಲು ನೀರು ಹಾಕಕ್ಕೆ ಹೋಗಬೇಡಿ, ಮೊದಲು ಒಣದೇ ಎಲ್ಲಕ್ಕೂ ಖಾರ ಉಪ್ಪು ಎಲ್ಲದನ್ನು ಕಲಿಯೋ ಹಾಗೆ ಚೆನ್ನಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ಅದೆಲ್ಲ ಕಲಸಿದ ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸೊ ಸ್ವಲ್ಪ ಹಾಕ್ಕೊಳ್ಳಿ ನೀರು, ಜಾಸ್ತಿ ಹಾಕೋಕೆ ಹೋಗಬೇಡಿ. ಯಾಕಂದರೆ ಇದು ಕ್ಯಾಬೇಜ್ ಆಗಿರೋದ್ರಿಂದ ನೀರಿನ ಅಂಶ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟರೆ ನೀರು ನೀರಾಗುತ್ತೆ, ಆವಾಗ ಹಾಕೋಕೆ ಸರಿ ಬರೋಂಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಕಲಿಸ್ಕೊಡ್ರಿ. ಮೊದಲಿಗೆ ಜಾಸ್ತಿ ನೀರನ್ನು ಹಾಕಬೇಡಿ, ನಮಗೆ ಗೋಬಿ ಉಂಡುಂಡೆ ಆಕಾರಕ್ಕೆ ಬರೋಂಗಿಲ್ಲ. ಇಷ್ಟು ಕಲಸಿದ ಮೇಲೆ ಇದಕ್ಕೆ ಒಂದು ಬಟ್ಲು ಅಂದರೆ ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಸರಿಯಾಗಿ ಕಲಿಸ್ಕೊಂಡ್ಮೇಲೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಉಂಡೆ ಉಂಡೆ ಥರ ಬರುತ್ತಾ, ಹಂಗೆ ಥರ ಉಂಡೆ ಉಂಡೆ ಥರ ಮಾಡಿಕೊಂಡು ಎಣ್ಣೆಯಲ್ಲಿ ಈ ರೀತಿಯಾಗಿ ಬಿಡಬೇಕು. ಬಿಟ್ಟಾಗ ಬಿಟ್ಟ ತಕ್ಷಣವೇ ಕೈ ಆಡ್ಸೋಕೆ ಹೋಗಬೇಡಿ, ಯಾಕಂದರೆ ಅದು ಒಡೆದೋಗ್ಬಿಡ್ತಾವು. ಇವು ಫ್ಲವರ್ಸ್ ಅಂದರೆ ಏನೂ ಆಗಲ್ಲ ನೋಡಿ. ಇದು ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಈ ರೀತಿ ಮಾಡಿಟ್ಕೊಂಡಾಗ ಎಣ್ಣೆಯಲ್ಲಿ ಬಿಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಾಕಿದ ತಕ್ಷಣವೇ ಕೈ ಆಡ್ಸೋಕೆ ಹೋಗಬೇಡಿ, ಒಂದು ಐದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ. ಕರಿಯೋವಾಗ ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕರಿಬೇಕು. ಜೋರಿಟ್ಟರೆ ಒತ್ತಿ ಬಿಡುತ್ತದು, ಸೀದು ಹೋಗ್ತವು. ಹಾಗಾಗಿ ಸಣ್ಣ ಸಣ್ಣ ಹುರಿನಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕು, ಅಂದರೆ ಕರ್ಕೋಬೇಕು. ಎಲ್ಲಿವರೆಗೂ ಅಂದರೆ ಕೆಂಪು ಬಣ್ಣ ಬರೋವರೆಗೂ, ಗೋಲ್ಡನ್ ಬಣ್ಣ ಬರುತ್ತಲ್ಲ ಅಲ್ಲಿವರೆಗೂ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಈ ರೀತಿಯಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಅದನ್ನು ತಕ್ಕೋಬೇಕು. ತಕ್ಕೊಂಡು ಸೈಡಿಗೆ ಇಟ್ಕೋಬೇಕು. ಇದು ಕರಿಯೋದ್ರೊಳಗಡೆ ನಾವಿಲ್ಲಿ ಪ್ಲೇಟಿಗೆ ಆಲ್ರೆಡಿ ಉಂಡುಂಡೆ ಆಕಾರದಾಗ ಮಾಡಿಟ್ಕೊಂಡಿವಿ. ಇಂಥದೇ ಶೇಪ್ ಅಂತೇನಿಲ್ಲ, ನಮ್ಗೆ ಹೆಂಗಾಗುತ್ತೋ ಹಂಗೆ ಮಾಡಿಟ್ಕೊಂಡಿರಬೇಕು. ಈ ರೀತಿ ಮಾಡಿಟ್ಕೊಂಡ್ರೆ ಎಣ್ಣೆಯಲ್ಲಿ ಹಾಕೋಕೆ ತುಂಬ ಸುಲಭ ಆಗುತ್ತೆ, ಪಟಾಪಟ ಅಂತೇಳಿ ಹಾಕ್ಬೋದು. ಇಲ್ಲಾಂದ್ರೆ ನಾವು ತೊಗೊಂಡು ಹಾಕೋದ್ರೊಳಗೆ ಒತ್ತಿ ಹೋಗ್ಬಿಡ್ತಾವು ಫಸ್ಟನ್ನ ಹಾಕಿದ್ದು. ಹಾಗಾಗಿ ಇದನ್ನು ಪ್ಲೇಟ್ಗೆ ಈ ರೀತಿಯಾಗಿ ಮಾಡಿಟ್ಕೊಂಡ್ಬಿಟ್ರೆ ಪಟಾಪಟ ಅಂತೇಳಿ ನಾವು ಎಣ್ಣೆಯಲ್ಲಿ ಬಿಡ್ಬೋದು. ಈ ಎಲ್ಲದನ್ನು ನೀವು ಕ್ಯಾಬೇಜನ್ನು ಈ ರೀತಿಯಾಗಿ ಗೋಲ್ಡನ್ ಬಣ್ಣ ಬರೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಸ್ವಲ್ಪನೇ ಬಿಟ್ಟು ಕರ್ಕೋಬೇಕು. ಹೊರಗಡೆ ನಾವು ತಂದು ತಿನ್ನೋದ್ರಿಂದ ಆರೋಗ್ಯ ಹಾಳಾಗುತ್ತೆ. ಆದ್ದರಿಂದ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೊರಗಡೆ ಫುಡ್ಡನ್ನು ಆದಷ್ಟು ಬಿಟ್ಟುಬಿಡಿ ತರಿಸೋದನ್ನು. ಮನೆಯಲ್ಲೇ ಮಾಡಿ ತಿನ್ನಿಸೋ ತಿನ್ನಿಸೋದನ್ನು ರೂಢಿ ಮಾಡ್ಕೊಳ್ಳಿ. ಹೊರಗಡೆದು ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೋ, ಅದು ಎಷ್ಟು ಸರ್ತಿ ಕರ್ದು ಕರೆದು ಮಾಡಿರ್ತಾರೋ ಗೊತ್ತಾಗಲ್ಲ. ಹಾಗಾಗಿ ದಯವಿಟ್ಟು ಮನೆಯಲ್ಲೇ ಮಕ್ಕಳಿಗೇನಾದರೂ ಬೇಕಾದ್ರೆ ಮನೆಯಲ್ಲೇ ಮಾಡಿಕೊಡಿ. ಮಕ್ಕಳಿಗಾಯಿತು, ನಮಗೂ ಆಯ್ತು, ಆದಷ್ಟು ನಾವು ಯಾವುದಾದ್ರೂ ಮನೆಯಲ್ಲೇ ಮಾಡಿಕೊಂಡು ತಿನ್ನಬೇಕು. ಈ ರೀತಿ ಎಲ್ಲದನ್ನು ಕರ್ದು ಕರೆದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡ್ಮೇಲೆ, ಈ ರೀತಿಯಾಗಿ ಕರೆದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡ್ಮೇಲೆ ಈಗ ಇದಕ್ಕೆ ಗ್ರೇವಿ ಮಾಡ್ಕೋಬೇಕು. ಅದಕ್ಕೆ ನಾವು ಒಂದು ದೊಡ್ಡ ಅಡಲವಾದ ಪಾತ್ರೆನ ತೊಗೊಂಡಿದ್ವಿ. ಅದಕ್ಕೆ ಒಂದು ನಾಲ್ಕೈದು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಈ ಸಣ್ಣದಾಗಿ ಹೆಚ್ಚಿಕೊಳ್ಬೇಕು. ಈ ಹಸಿಮೆಣಸಿನ್ಕಾಯಿನ ಅಗದಿ ಸಣ್ಣ ಅಂದರೆ ಸಣ್ಣಗೆ ಹೆಚ್ಕೊಂಡಿರಬೇಕು, ಅದನ್ನು ಹಾಕಬೇಕು. ಒಂದು ನಾಲ್ಕೈದರಿಂದ ಐದು ಉಳ್ಳ ಈರುಳ್ಳಿನ ಹಾಕಬೇಕು. ಈ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎರಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ವೀಡಿಯೋಸ್ನ ನೋಡಿ. ಇಷ್ಟ ಆಗಿದ್ದರೆ ನಿಮ್ಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈ ವಾ ಇದು ಸ್ವಲ್ಪ ವಾಸನೆ ಹೋಗೋವರೆಗೂ ಸ್ವಲ್ಪ ಕೈ ಆಡಿಸ್ಕೋಬೇಕು ಎಣ್ಣೆಯಲ್ಲಿ. ನೀವು ಪೇಸ್ಟನ್ನಾದರೂ ಹಾಕ್ಕೋಬೋದು, ಇಲ್ಲ ಅಲ್ಲ ಬೆಳ್ಳುಳ್ಳಿನ ಸಣ್ಣದಾಗಿ ಅಂದರೆ ಅಗದಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಆ ಪೀಸ್ ಕೂಡ ಹಾಕ್ಕೋಬೋದು, ಇಲ್ಲ ಜಜ್ಜಿಬಿಟ್ಟು ಪೇಸ್ಟ್ ಅಂದರೂ ಹಾಕ್ಕೋಬೋದು. ಇದಾದಮೇಲೆ ಇದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ಳಿ, ಹಾಗೆ ಸ್ವಲ್ಪ ಮೆತ್ತಗಾಗಬೇಕಿದು.
ನಿಮಗೂ ಗೋಬಿ ಇಷ್ಟನಾ? ಇಷ್ಟ ಇದ್ದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ. ಈಗ ಸ್ವಲ್ಪ ಉಪ್ಪನ್ನು ಹಾಕೋಬೇಕು. ನಾವು ಗೋಬಿನಲ್ಲಿ ಆಲ್ರೆಡಿ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ಉಪ್ಪು. ಆಗಲೇ ನಾವು ಎಣ್ಣೆಯಲ್ಲಿ ಕರಿಯುವಾಗ ಕ್ಯಾಬೇಜಿಗೆ ಉಪ್ಪು ಹಾಕ್ಕೊಂಡಿವಿ, ಮತ್ತು ಜಾಸ್ತಿ ಆದ್ರೆ ಹೋಗಂಗಿಲ್ಲ, ಅದು ಉಪ್ಪು ಆಗಿಬಿಡುತ್ತೆ. ನೋಡಿ ಹಾಕ್ಕೊಳ್ರಿ ಉಪ್ಪು. ನಾನಿಲ್ಲಿ ಅರ್ಧ ಸ್ಪೂನ್ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಮೆತ್ತಗಾದ ಮೇಲೆ ಈಗ ಖಾರ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಅಷ್ಟೇ ಖಾರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಆಲ್ರೆಡಿ ನಾವು ಗೋಬಿನ ಕರಿಯುವಾಗ ಹಾಕ್ಕೊಂಡಿದ್ವಿ ಖಾರ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಖಾರ ಹಾಕ್ಕೊಂಡ್ಮೇಲೆ ಈಗ ಮೆಣಸಿನ ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಮೆಣಸನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಅದು ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಜಾಸ್ತಿ ಮಸಾಲೆ ಪದಾರ್ಥನ ಬಳಸಿಲ್ಲ, ನಮ್ಮ ಮನೇಲಿ ಇದ್ದಿರೋ ಇರೋದರಿಂದನೇ ನಾನಿದು ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಸೋಯಾ ಸಾಸನ್ನು ಹಾಕ್ಕೋಬೇಕು. ಈ ಸೋಯಾ ಸಾಸನ್ನು ಒಂದೇ ಒಂದು ಸ್ಪೂನ್ ಹಾಕ್ಕೋಬೇಕು, ಒಂದು ಸಣ್ಣ ಸ್ಪೂನಲ್ಲಿ ಒಂದೇ ಸ್ಪೂನು. ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಜಾಸ್ತಿ ಹಾಕ್ಕೊಂಡ್ರೆ ಕಲರು ಚೇಂಜ್ ಆಗುತ್ತೆ, ಹಾಗೆ ಟೇಸ್ಟೂ ಹೊರಟೋಗುತ್ತೆ. ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಹಾಕ್ಕೊಂಡು ಕಲಸ್ಕೊಳ್ಳಿ. ಇದಾದಮೇಲೆ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ಕೊಳ್ಬೇಕು. ಈ ಗ್ರೀನ್ ಚಿಲ್ಲಿ ಸಾಸು ಮೇನ್ ಇದೆ ರುಚಿ ಕೊಡೋದು, ಹಾಗಾಗಿ ಇದನ್ನು ಹಾಕ್ಕೋಬೇಕು. ಇದನ್ನು ಎಷ್ಟಂದರೆ ಒಂದು ಟೇ ದೊಡ್ಡ ಚಮಚಲೆ ಒಂದು ಪೂರ ಚಮಚ ಹಾಕ್ಕೋಬೇಕು. ನೋಡಿ, ನಾನು ದೊಡ್ಡ ಚಮಚ ತೊಗೊಂಡಿನಲ್ಲ, ಅದ್ರ ತುಂಬ ಹಾಕ್ಕೊಂಡಿದ್ದೀನಿ. ಈ ಗೋಬಿಗೆ ರುಚಿ ಕೊಡೋದು ಅಂದರೆ ಈ ಗ್ರೀನ್ ಚಿಲ್ಲಿ ಸಾಸು. ಇದಾದಮೇಲೆ ನಾವೀಗ ಟೊಮೊಟೊ ಸಾಸು, ಟೊಮೊಟೊ ಸಾಸು ನಾವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಅದು ಎಷ್ಟು ಹಾಕ್ಕೊಳ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ. ನಾನು ಅದನ್ನು ಕೂಡ ಈ ಸ್ಪೂನಲ್ಲೇ ಒಂದು ದೊಡ್ಡ ಸ್ಪೂನು, ಆ ಸ್ಪೂನಲ್ಲೇ ಒಂದು ಸ್ಪೂನನ್ನು ಟೊಮೊಟೊ ಸಾಸನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಎಲ್ಲದು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಎಲ್ಲದನ್ನು ಚೆನ್ನಾಗಿ ಕಲಸ್ಕೋಬೇಕು. ಕಲಿಸ್ಕೊಂಡು ಈ ಕಡೆ ನಾವು ಕಾರ್ನ್ಫ್ಲೋರ್ ಹಿಟ್ಟನ್ನು ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀವಿ. ಅದನ್ನು ಕೂಡ ಈ ಗ್ರೇವಿಗೆ ಹಾಕ್ಕೊಂಡಿದ್ದೀವಿ. ಈ ಕಾರ್ನ್ಫ್ಲೋರ್ ಹಿಟ್ಟು ಮಿಕ್ಸ್ ನೀರು ಮಿಕ್ಸ್ ಮಾಡಿದ್ದು ಹಾಕ್ಕೊಂಡ್ರೆ ಗ್ರೇವಿ ಗಟ್ಟಿಯಾಗಿ ಬರುತ್ತೆ, ಹಾಗಾಗಿ ಇದನ್ನು ಹಾಕ್ಕೊಳ್ತೀವಿ. ಈಗ ಇದಕ್ಕೆ ಎಷ್ಟು ಬೇಕು ನಮ್ಗೆ ನೀರು ಅಷ್ಟನ್ನು ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕಲಸ್ಕೊಂಡು ಒಂದು ಸ್ವಲ್ಪ ಕುದಿ ಬರೋವರೆಗೂ ಕಾಯಬೇಕು. ನೀವು ಏನಾದರೂ ರುಚಿ ನೋಡಬೇಕಂದ್ರೆ ಇವಾಗಲೇ ನೀವು ರುಚಿ ನೋಡ್ಬೋದು, ಏನಾದರೂ ಕಡಿಮೆ ಇದ್ದರೆ ಹಾಕ್ಕೋಬೋದು.
ಇದು ಚೆನ್ನಾಗಿ ಕುದಿಯೋವರೆಗೂ ಒಂದು ಎರಡು ನಿಮಿಷ ಬಿಡಬೇಕು. ಈ ರೀತಿಯಾಗಿ ಕುದಿ ಬರಬೇಕದು. ಈ ರೀತಿ ಕುದಿ ಬಂದಮೇಲೆ ನಾವು ಕರೆದಿಟ್ಟಿರೋ ಗೋಬಿನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಕರೆದಿಟ್ಟಿರೋ ಗೋಬಿನ ಮಿಕ್ಸ್ ಮಾಡಿದ ಮೇಲೆ ಈ ರೀತಿಯಾಗಿ ಆಗುತ್ತೆ, ನಮ್ಮ ಗೋಬಿ ರೆಡಿ ಆಗುತ್ತೆ. ಈ ರೆಡಿ ಆಗಿರೋ ಗೋಬಿನ ನಾವು ಪ್ಲೇಟಲ್ಲಿ ಹಾಕ್ಕೊಂಡು ತಿನ್ಬೋದು. ಈ ಪ್ಲೇಟಲ್ಲಿ ಹಾಕ್ಬಿಟ್ಟು ಮೇಲ್ಗಡೆ ಸ್ವಲ್ಪ ಕ್ಯಾಬೇಜ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರೋದು ಅದನ್ನು ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ಮೇಲ್ಗಡೆ ಕೊತ್ತಂಬರಿ ಸಹ ಹಾಕ್ಕೋಬೋದು. ಈಗ ನಮ್ಮ ಗೋಬಿ ತಿನ್ನೋದಕ್ಕೆ ರೆಡಿ ಆಗಿದೆ. ನಾವಂತೂ ತಿಂದು ನೋಡೀವಿ, ಸೂಪರ್ ಅಂದರೆ ಸೂಪರ್ ಆಗಿದೆ. ನೀವು ಇದೇ ರೀತಿಯಲ್ಲಿ ಮನೆಯಲ್ಲೇ ಮಾಡಿ ಕಡಿಮೆ ಮಸಾಲೆಗಳನ್ನು ಪದಾರ್ಥಗಳನ್ನು ಬಳಸ್ಕೊಂಡು ಮಾಡಿರೋದು ಗೋಬಿ ಇದು. ಯಾವುದೇ ಜಾಸ್ತಿ ಮಸಾಲೆ ಹಾಕಿಲ್ಲ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ.